ಒಂಥರ ಡಿಫ್ರೆಂಟ್. ಬರ್ಡೇಗೆ ಬರ್ಡೇ ಬಾಯ್ ಗಿಫ್ಟ್ ಕೊಟ್ರೆ ನನಗೆ ಬರ್ಡೇ ಬಾಯ್ ಗಿಫ್ಟ್ ಕೊಡಿಸ್ತಾ ಇದ್ದಾರೆ.
ಯಾರ್ದೋ ಬರ್ಡೇಗೆ ಯಾರಿಗೋ ಗಿಫ್ಟು, ಎಂತ ಕಾಲ ಬಂತಪ್ಪ.
ಏ ಏ ಏ ಏ ಏ Happy birthday to you. Hey guys, welcome back to our very new vlog. ಇವತ್ತು ಪ್ರಶು ಬರ್ಡೇ, ಸೊ ನಾನು ರಜಾ ಹಾಕಿದ್ದೀನಿ. ಸಮರ್ಥ ಬಂದಿದ್ದಾನೆ, ಬಂದಿರೋದ್ರಿಂದ ಸೆಕೆಂಡ್ ಇಯರ್ ಅವನ ಜೊತೆಗೆ ಸೆಲೆಬ್ರೇಟ್ ಮಾಡ್ತಿರೋದು. ಹೋದ ಸತಿ ಅವ್ನು ಪುಟ್ಟವನಾಗಿದ್ದೆ, ಏನು ಗೊತ್ತಾಗ್ತಿರ್ಲಿಲ್ಲ. ಈ ಸತಿ ಸ್ವಲ್ಪ ಗೊತ್ತಾಗ್ತಿದೆಯಲ್ಲ, ಸೊ ಹಾಗಾಗಿ ಪ್ರಶು ನೆಪದಿಂದ ಸಮರ್ಥನ್ ಕೈಲಿ ಕೇಕ್ ಕಟ್ ಮಾಡಿಸೋಣ ಅಂತ. ಸೊ ಹಾಗಾಗಿ ನಾವು ಆ್ಯಕ್ಚುಲಿ ಈಗ ಕೇಕ್ ಹಂಟಿಂಗಿಗೆ ಬಂದಿದ್ದೀವಿ. ಅಂದರೆ ಎಗ್ಲೆಸ್ ಕೇಕ್ ಬೇಕಾಗಿರೋದ್ರಿಂದ ಸುಮಾರು ಅಂಗಡಿಗಳು ನೋಡಬೇಕಾಗಿದೆ. ಸೊ ಈಗ ಕಾಸ್ಕೋ ಹತ್ರ ಬಂದಿದ್ದೀವಿ. ಯೂಶ್ವಲಿ ಕಾಸ್ಕೋ ಅಲ್ಲಿ ice cream cakes use eggless ones ಸಿಗ್ಬಹುದು. So ಹಾಗಾಗಿ ಒಂದ್ಸತಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇಲ್ಲಿ ಬರ್ಡೇ ಬಾಯ್ ಇದ್ದಾರೆ. ಬರ್ಡೇ ಬಾಯ್
ಏನ್ ಗಿಫ್ಟ್ ಕೊಡಿಸ್ತಾ ಇದೀಯಾ?
ಗಿಫ್ಟ್ ಕಾಸ್ಕೋ ಅಲ್ಲಿ ಕೊಡಿಸ್ತೀನಿ ಬಾ, ಏನ್ ಬೇಕಾದ್ರೂ ತಗೋ.
ಏನ್ ಕೊಡಿಸ್ತೀಯಾ? ಕಾಸ್ಕೋಲಿ ಗೋಲ್ಡ್ ಬಾರ್ ಬಂದಿದೆ ಅಂತ ಕೊಡ್ಸ್ಬಿಡು.
ಹ್ಮ್ ನೋಡ್ ಬಾ, ಅದಕ್ಕೇನಂತೆ.
ಹ್ಮ್
ಹೆಂಗೋ ಮೇ ಹತ್ತಕ್ಕೆ ಅಕ್ಷಯ ತೃತೀಯ ಇದೆ, ಬಟ್ ನೋಡೋಣ ಬಾ, ನಿಂಗೇನ್ ಬೇಕೋ ಅದು.
ಹಾ ಕಾಸ್ಕೋನೆ ಕೊಡಿಸ್ಬಿಡು.
ಅದೆಲ್ಲ ಆಗಲ್ಲ, ತೀರಾ ಅಷ್ಟೊಂದೆಲ್ಲ ಇಲ್ಲ. ಇಷ್ಟ ಆಗ್ತಿದ್ಯಾ ಪ್ರಶು?
ಹ್ಮ್ ಚೆನ್ನಾಗೇನೋ ಇದೆ.
ನಿಂಗೆ ಯಾವ್ದು ಬೇಕೋ ತಗೋ, ನಾನು ಯಾವ ನಿಂಗೆ ಯಾವ್ದು ಬೇಕೋ ಅದನ್ನ ಕೊಡಿಸ್ತೀನಿ. ಇದು ಚೆನ್ನಾಗಿದೆ ಆ್ಯಕ್ಚುಲಿ.
ಇದ್ಯಾ? ಕಡಿಮೆ ದುಡ್ಡು ಬೇಡ.
ಹ್ಮ್ ಪ್ಯಾಂಟ್ ಬೇಡವಾ?
ನೀನ್ ಕೊಡಿಸ್ತೀಯಲ್ಲ, ಸ್ವಲ್ಪ ಚೆನ್ನಾಗಿರೋದು ತಗೊಳ್ಳೋಣ.
ನೋಡು, ನಿಂಗೆ ಯಾವ ಥರ ಸಮ್ಮರ್ ಥರದ್ದು ಬೇಕಾ ಅಥವಾ ಹುಡಿ ಇರೋದು ಬೇಕಾ?
ಸಮ್ಮರ್ ಅಲ್ವಾ, ನೋಡೋಣ.
ಅಫ್ಕೋರ್ಸ್ ಫಾರ್ಮಲ್ಸ್ ಬೇಡ ಅಲ್ವಾ?
ಬೇಡ ಬೇಡ.
ಹುಡಿ ಇರೋದಾ? ಹ್ಞೂ ಕಲರ್ ಓಕೆ ಓಕೆ ಆಗಿದೆ
ಸೊ ಮಳೆ ಬೇರೆ ಶುರು ಆಗೋಯ್ತು. ಕಾಸ್ಕೋಲಂತೂ ಕೇಕ್ ಸಿಗ್ಲಿಲ್ಲ. ಓಡ್ತಾ ಇದೀವಿ ಹಂಗೆ ಆನ್ the way ಹತ್ಲಾಗೆ ಸಮರ್ಥನ್ ಕರ್ಕೊಂಡು ಹೋಗ್ಬಿಡೋದು. ಒಂದ್ ಮಲ್ಕೊಂಡು ಎದ್ದಿರ್ತಾನೆ ಅವ್ನು ಇಷ್ಟೊತ್ತಾಗ್ಲೆ.
ಅಷ್ಟೇ. ಹ್ಞೂ ಇಷ್ಟೊತ್ತಿಗೆ
ಚೆನ್ನಾಗಿ ಆಟ ಆಡಿರ್ತಾನೆ ಒಂದು ಗಂಟೆಯಿಂದ. ಕರ್ಕೊಂಡು ಮನೆಗೆ ಹೋಗ್ಬಿಡೋದು ಒಟ್ಟಿಗೆ ಅತ್ಲಾಗ ಒಂದೇ ಸಲ ಕೆಲಸ ಆಗುತ್ತೆ.
ಮಳೆ ಬೇರೆ ಮತ್ತೆ ಬರಕ್ಕ.
ಮಳೆ ಬೇರೆ ಮತ್ತೆ ಬರೋ ತಪ್ಪತ್ತೆ. ಎಲ್ಲ ಹಾಕಿದ್ರೆ ಗಾಡಿ? ಹಾಂ, ಇಲ್ಲಿದೆ. ಸಖತ್ ಮೋಡ, ಫುಲ್ ಮೋಡ ಆಗ್ಬಿಟ್ಟಿದೆ. ಕೊಡು.
ಅಂತೂ ಇಂತೂ ಪ್ರಶುಗೆ ಪುಟಾಣಿದು ಎಗ್ಲೆಸ್ ಮ್ಯಾಂಗೋ ಕೇಕ್ ಸಿಕ್ಕಿದೆ. ಹಂಗೆ ಅದೊಂದೇ ಎಗ್ಲೆಸ್ ಇರೋದು ಪ್ರಶು.
ಯಾವ್ದೋ ಒಂದು ಯಾವ ಫ್ಲೇವರ್ ಆಯ್ತು, ಎಗ್ಲೆಸ್ ಇದ್ರೆ ಆಯ್ತು.
ಹ್ಮ್ ಇನ್ಯಾವುದೂ ಎಗ್ಲೆಸ್ ಇಲ್ಲ ಪ್ರಶು, ಇದೊಂದೇ ಎಗ್ಲೆಸ್. ಅದು ಮ್ಯಾಂಗೋ, ಮ್ಯಾಂಗೋಗಿಂತ ಫ್ಲೇವರ್ ಬೇಕಾ ಅಲ್ವಾ?
ನಾನು ಮ್ಯಾಂಗೋ ಎಗ್ಲೆಸ್ ತಾನೆ, ಕನ್ಫರ್ಮ್ ತಾನೆ?
ಹ್ಞೂ ನೋಡು, confirm hundred percent eggless mango cake. ಮ್ಯಾಂಗೋಗಿಂತ flavour ಬೇಕಾ ಅಲ್ವಾ?
ಹ್ಞೂ, ಸಾಕು.
ತೊಗೊಳ್ಳೋಣ ಅಲ್ವಾ ಇದು?
ಹ್ಞೂ,
ಚಲೋ.
ಏನು ತಿಂತಿದ್ಯಾ ಸಮರ್ಥ? ಹೋಣ ಮನೆಗೆ ಹೋಣ.
ಹ್ಞೂ ಬರಲ್ವಾ?
ಹತ್ತು ಹತ್ತು ಹ್ಞೂ ಹತ್ತು
ಆರಾಮ ಶೂ ಬಿಚ್ಕೋದು ಬಾ ಸಮರ್ಥ.
ಹತ್ತು ಬೇಗ ಬಂತು.
ಇನ್ನೊಂದು ಶೂ ಎಲ್ಲೋ ಬೀಳಿಸ್ಕೊಂಡು ಬಂದೆ ನೀನು. ಹಾಂ, ಎಲ್ಲಿ ಬಿದ್ದೋಯ್ತು ಶೂ? ನಡಿ, ಓಡು ಬೇಗ, ನಡಿ ಬೇಗ. ಸೊ ಕೇಕ್ ತಗೊಂಡು ಸಮರ್ಥನ್ ಕರ್ಕೊಂಡು ಈಗ ಮನೆ ಕಡೆ ಇದ್ದೀವಿ. ಇವನು ದಾರಿಯಲ್ಲಿ ಶೂ ಬೇರೆ ಬೀಳಿಸ್ಕೊಂಬಂದ್ಬಿಟ್ಟಿದ್ದಾನೆ, ಹಾಗೆ ಓಡಾಡ್ತಿದ್ದಾನೆ.
ನೋ ನೋ ನೋ, ಬಾ ಮನೆಗೆ ಹೋಗೋಣ.
ನಡಿ ನಡಿ.
ಅದೆಲ್ಲ.
ಸೊ ಸ್ಪೋರ್ಟ್ಸ್ ಚೆಕ್ ಮತ್ತು ಬೆಸ್ಟ್ ಬೈಗೆ ಬಂದಿದ್ದೀವಿ ನನ್ನ ಬರ್ಡೇಗೆ ತೊಗೊಳಕ್ಕೆ. ಆದರೆ ನಂಗಲ್ಲ, ಮೇಘಂಗೆ.
ಇದೊಂಥರ ಡಿಫ್ರೆಂಟ್. ಬರ್ಡೇಗೆ ಬರ್ಡೇ ಬಾಯ್ ಗಿಫ್ಟ್ ಕೊಟ್ರೆ ನನಗೆ ಬರ್ಡೇ ಬಾಯ್ ಗಿಫ್ಟ್ ಕೊಡಿಸ್ತಾ ಇದ್ದಾರೆ ಅಲ್ವಾ?
ಹಾಂ, ಏನೋ ಹಂಗಾರು ನಿನ್ನ ಬರ್ಡೇಗೆ ನಂಗೆ ಕೊಡಿಸ್ತೀನೋ ಅನ್ನೋ ಒಂದು ಆಸೆಯಲ್ಲೇ ಇದ್ದೆ.
ಹಂಗೂ ಅನ್ಕೋಬೋದು, ಇಲ್ಲ ಅಡ್ವಾನ್ಸ್ ಆಗಿ ನನ್ನ ಬರ್ಡೇ ಕೊಡಿಸ್ತಿದ್ಯಾ ಅಂತಾನು ಅನ್ಕೋಬೋದು ತಾನೆ.
ಇಲ್ಲ ಇಲ್ಲ, ಅಡ್ವಾನ್ಸ್ ಆಗಿ ಏನಿಲ್ಲ, ಒಂದು ಸ್ಮಾರ್ಟ್ ವಾಚ್ ಬೇಕಿತ್ತಂತೆ ಮೇಘಂಗೆ, ಇರೋದು ಹಾಳಾಗಿತ್ತು.
ಹೌದು, ನನ್ನ ವಾಚ್
ಡಿಸೈಡ್ ಆಯ್ತಾ?
ನೋಡ್ತಾ ಇದ್ದೀನಿ.
ಆ್ಯಪಲ್ ಬೇಡವಾ?
ಎಕ್ಸ್ಪೆನ್ಸಿವ್.
ಬಂದ್ಲು ಬಂದ್ಲು ನನ್ನ ಬರ್ಡೇ ಗಿಫ್ಟ್ ತೊಗೊಂಡು ಯಾರೋ, ಯಾರ್ದೋ ಬರ್ಡೇಗೆ ಯಾರಿಗೋ ಗಿಫ್ಟು, ಎಂಥ ಕಾಲ ಬಂತಪ್ಪ.
ಏ ಏ ಏ ಏ ಏ thank you Prashu.
ಏನಕ್ಕೆ ಮೇಘ
Fitbit Inspire three by Google. ನನ್ನ ಫಸ್ಟ್ ಸ್ಮಾರ್ಟ್ ವಾಚ್ ಇದು.
ಲಾಸ್ಟ್ ಸ್ಮಾರ್ಟ್ ವಾಚ್ ಮತ್ತೆ ಕೊಡ್ಸಲ್ವಾ?
ಇದು ಕೊಡ್ಸ್ ತಗೊಳ್ಳಲ್ಲ, ಮೇ ಬಿ ಆ್ಯಪಲ್ ವಾಚ್ ತಗೋಬೋದೇನೋ.
ಏ ಹೋಗಪ್ಪ.
<laughs> ಸೊ ಟೋಟಲ್ ಆಗಿ ಎಷ್ಟು ಬ್ಲೇಡ್ ಹಾಕಿದ್ದೀನಿ?
ನೂರ ಐವತ್ತಾಯ್ತು,
ನೂರ ಐವತ್ತು
ಒನ್ ಫಾರ್ಟಿ ಏಯ್ಟು, ಎರಡು ಡಾಲರ್ ಕಡಿಮೆ.
ಪ್ಲಸ್ ಪ್ರೊಟೆಕ್ಷನ್ನು.
ಪ್ರೊಟೆಕ್ಷನ್ ಮೂವತ್ತು, ಆಲ್ಮೋಸ್ಟ್ ಒನ್ ಏಯ್ಟಿ. ಅಯ್ಯೋ ಅಯ್ಯೋ ದೇವ್ರೆ, ಹನ್ನೊ ಹತ್ತುವರೆ ಹನ್ನೊಂದು ಸಾವಿರ ರೂಪಾಯಿ.
ಹ್ಮ್
ಏನು ಮೇಘ ನೀನು ಹಿಂಗೆ ಖರ್ಚು ಮಾಡಿದ್ರೆ ನನ್ನ ಬರ್ಡೇಗೆ?
ಮತ್ತೆ
ನಾನು ಹೆಂಗೋ ಒಂದು ಟೀ ಶರ್ಟ್ ಕೊಡಿಸ್ಬಿಟ್ಟು ನೀನೇನು ಇಷ್ಟು ದೊಡ್ಡ ತೊಗೊಂಬಿಟ್ಟೆ.
ಆ ಈಗ ನೋಡು, ನನಗೆ ಎನಿವೇಸ್ ವಾಚ್ ಇರಲಿಲ್ಲ, ವಾಚ್ ತಗೋಬೇಕಿತ್ತು, ಅದಕ್ಕೆ ಸ್ಮಾರ್ಟ್ ವಾಚ್ ಕೊಡ್ಸು ಅಂತ ಜಸ್ಟ್ ಕೇಳಿದ್ದಷ್ಟೇ. ನೀನು ಅದನ್ನ ಅಷ್ಟೊಂದು ಸೀರಿಯಸ್ ಆಗಿ ತಗೊಂಬಿಟ್ರೆ?
ಬೇಡ ಅಂದರೆ ವಾಪಸ್ ಕೊಟ್ಬಿಡ್ತೀನಿ.
<laughs> ಇಲ್ಲ, ಈಗ ಸಿ ಒಂದ್ಸತಿ ಕೊಡ್ಸಿದ್ಮೇಲೆ ನಾವೇನು ಬೇಡ ಅಂತ ಕೊಡಲ್ಲಪ್ಪ ವಾಪಸ್ಸು.
ಅಲ್ಲ, ಈ ವಾಪಸ್ ಬೇಡ ಅಂದರೆ ಕೊಟ್ಬಿಡ್ತೀನಿ ನೋಡಿ ಇವಾಗಲೂ.
<laughs> ಇಲ್ಲಪ್ಪ, ಬೇಕು ನನಗೆ.
ಹಾಂ
ಅದು ಕಲರು ಚೆನ್ನಾಗಿದೆ ಅಲ್ವಾ, ಯೆಲ್ಲೋ.
ಹ್ಞೂ ಚೆನ್ನಾಗಿ ಫಂಕಿ ಫಂಕಿ ಆಗಿದೆ.
ಹ್ಞೂ
ಬಿಲ್ ಹುಷಾರಾಗಿ ಇಟ್ಕೋ, ಮನೆಗೆ ಹೋಗಿ ಅನ್ಬಾಕ್ಸ್ ಮಾಡು.
ಹ್ಞೂ ಓಕೆ, ಹೋಣ ಈಗ.
ಹ್ಞೂ ಬಾಯ್.
ಬೈ ಗೂಗಲ್ ಅಂತೆ.
ಹ್ಞೂ ಏನು ಆ್ಯಪಲ್ಲು ಗೂಗಲ್ ಎಲ್ಲ ನಿಂದೆ.
ಸೊ ಊಟನ ಪಿಕ್ ಮಾಡೋಕ್ಕೆ ಬಂದಿದ್ದೆ ರಾತ್ರಿಗೆ, ಯಾಕೆಂದರೆ ಸಮರ್ಥ ಹೊರಗಡೆ ಊಟಕ್ಕೆ ಹೋಗೋಕ್ಕೆ ಬಿಡೋಲ್ಲ ಅದಕ್ಕೆ. ಸೊ ಊಟ ಪಿಕ್ ಆಯಿತು. ಸೊ ರಾತ್ರಿ ಊಟನೂ ರೆಡಿ ಆಗಿದೆ. ಸೊ ಇನ್ನು ಕೇಕ್ ಕಟ್ ಮಾಡಿಬಿಟ್ಟು ಅವನ ಜೊತೆ ಆರಾಮಾಗಿ ಊಟ ಮಾಡಿದ್ರೆ ಆಯ್ತು ಇವತ್ತಿನ ದಿವಸ. ರಾಜಧಾನಿಲಿ ಟೇಕ್ಔಟ್. ಇಲ್ಲೆಲ್ಲ ಫುಲ್ಲು ರೆಸ್ಟೋರೆಂಟ್ಸ್ಗಳೇ ಇದೆ. ರಾಯಲ್ ಪಾನಲ್ಲೂ ಚೆನ್ನಾಗಿರುತ್ತೆ. ತಗೋ ಇಟ್ಕೋ.
ಇಟ್ಕೋ. ಹಾಂ, ಕಟ್ ಮಾಡು.
ಹಾಂ
ಹೇಳ್ಬೇಕು ನೀನು.
Happy
happy Ayyappa, ಏನು ಡಿಸ್ಟ್ರಾಕ್ಷನ್ಸ್ ನಿಂದ.
ನೋಡಿ ಎಲ್ಲೋ ನೋಡುತ್ತೆ.
ಹಾಂ, happy birthday to you, happy birthday to you, happy birthday dear Prashu, happy birthday to you.
birthday, happy birthday, happy birthday, dear Prashant. Happy birthday to you.
ಹೇಳ ನೀನು ಹೇಳು.
ತಡೀಲಿ,
ಅವನೇನೋ ಅಂದ್ರಲ್ಲೇ ಇದ್ದಾನೆ.
ಅವನು ಕಟ್ ಮಾಡ್ತೀನಿ ಸರ್.
ಹ್ಞೂ
ಹಿಡ್ಕೊ
ಹ್ಞೂ
ತಡಿ ಕಂದ, ಇದು ಹಿಡ್ಕೊ.
ತಡಿ. ಹ್ಞೂ ಹ್ಞೂ
ನಾನು ಮಾಡ್ತೀನಿ. ತಿನ್ನಬೇಕು ಫೋಟೋ ಮುಗಿ ಮಾತ್ರ. ಆ ಮಾಡು ಆ ಮಾಡು,
ಆ ಮಾಡು, ಆ ಮಾಡು. ಏ ಮಾಡು ಕಂದ, ಅಂಟಂಟ್ ಮಾಡಬೇಡ.
ಅಂಟಂಟು ಮಾಡ್ಕತ್ತೆ ಒಂದೇ
ನೀನು ತಿನ್ನು, ತಿನ್ನು ನೋಡು ಫಸ್ಟು.
Yummy, yummy.
ನೀನು ಅವನು ಎಲ್ಲ ಮಾಡ್ಕೋತಾನೆ ಮೈ.
ಸರಿ, ಅವನಿಗೆ ಕೊಡು ಒಂಚೂರು. ಸರಿ, ಇಷ್ಟು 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 ತಗೋ.
ಕೊಡು ಅವ್ನ ಕೈ ಕೊಡು, ಈ ಕೈ ಈ ಕೈಯಲ್ಲಿ.
ಈ ಕೈ ಈ ಕೈ ಹ್ಞೂ ತಿನ್ನು ತಿನ್ನು. ಹ್ಞೂ ತಿನ್ನು, ನೀನೇ ತಿನ್ನು.
ಹ್ಞೂ ಆ ಮಾಡ್ಕೋ, ಅದಿರಲಿ ನಿಂತಿ. ಹಾಂ
ಹ್ಞೂ thank you.
ನಾನು ಹಿಂಗೆ ತಿನ್ನೋ.
ಹ್ಞೂ
ಅಯ್ಯೋ ಹೊಡ್ದ.
ಬೇಡ ಬೇಡ.
ಹ್ಞೂ
ಹ್ಞೂ thank you. ನಿಂಗೆ ತಿನ್ಸು ತಡೆ.
ಇರಲಿ ಪರವಾಗಿಲ್ಲ, ನೀವಿಬ್ರು ತಿಂದ್ರೆ ಆಯ್ತದ. ಬೇಡ ಕಣೋ. ಚೆನ್ನಾಗಿದೆ ಕೇಕು,
ಹ್ಞೂ ಚೆನ್ನಾಗಿದೆ. ಹ್ಞೂ
ಚೆನ್ನಾಗಿದೆ ಮ್ಯಾಂಗೋ
ಚೆನ್ನಾಗಿದೆ.
ಸೊ ಈವ್ನಿಂಗ್ ಈಗ ಆಲ್ರೆಡಿ ಎಂಟೂವರೆ ಆದರೂ ಇನ್ನು ಈಗ ಸನ್ಸೆಟ್ ಆಗ್ತಾಯಿದೆ. ನೋಡೋಕ್ಕೆ ಸಖತ್ ಬ್ಯೂಟಿಫುಲ್ ಆಗಿರುತ್ತೆ. ಸಮ್ಮರ್ಸ್ ಅಂದರೆ ಅದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಮನೆ ಹತ್ರನೇ ಸನ್ಸೆಟ್ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ಇನ್ನು ಹೊರಗಡೆ ಎಷ್ಟು ಚೆನ್ನಾಗಿರುತ್ತೆ ಬೀಚ್ ಹತ್ರ ಬೇರೆ ಕಡೆ ಹೋದರೆ.
ನನ್ನ ಬರ್ಡೇ ಅಂತೂ ಸಿಂಪಲಾಗಿ ಸಖತ್ತಾಗಿ ಆಯಿತು, ಎಲ್ಲ ಚೆನ್ನಾಗೇ ಆಯಿತು. ಸಮರ್ಥನೂ ಹಾಗೆ ಸಖತ್ತಾಗಿ ಎಂಜಾಯ್ ಮಾಡ್ದೆ. ಅವನಿಗೋಸ್ಕರನೇ ಕೇಕ್ ಕಟ್ ಮಾಡಿದ್ದೆ. ಆಫ್ಕೋರ್ಸ್ ಈಗ ನಮ್ಮಲ್ಲಿ ಏನೇ ಇವೆಂಟ್ ನಡೆದ್ರೆ ಎಲ್ಲ ಅವನಿಗೋಸ್ಕರನೇ ಆದಷ್ಟು ನಡೆಯುತ್ತೆ. ಯಾಕೆಂದರೆ ಅವ್ನ ಖುಷಿ ನೋಡೋದ್ರಲ್ಲೇ ನಮ್ಮ ಖುಷಿ ಇದೆ. ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾಯಿದೆ. ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಎಲ್ಲ ಲೈಕ್ ಮಾಡಿದ್ರೆ ಈಗಲೇ ಲೈಕ್ ಮಾಡಿ. ನಾವು ನಿಮ್ಮನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. Till then take care, bye bye.